ಶಾಸಕ BHIMANNA NAIK ಅವರು ಅಧಿಕಾರ ಇರಲಿ ಇಲ್ಲದಿರಲಿ ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಸಾರ್ವಜನಿಕ ಸೇವೆ ಮಾಡುತ್ತಿದ್ದಾರೆ. ವಿನಾಯಕ್ ನಾಯ್ಕ್ ದೊಡ್ಡಗದ್ದೆ. ಹಿಂದುಳಿದ ವರ್ಗಗಳ ಆಶಾಕಿರಣವಾಗಿರುವ ನಮ್ಮ ಕ್ಷೇತ್ರದ ಶಾಸಕ BHIMANNA NAIK ಅವರು ಅಧಿಕಾರ ಇರಲಿ ಇಲ್ಲದಿರಲಿ ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಸಾರ್ವಜನಿಕ ಸೇವೆ ಮಾಡುತ್ತಿದ್ದಾರೆ. ಒಬ್ಬ ಎಂಪಿ, ಎಂಎಲ್ಎ, ಮಿನಿಸ್ಟರ್ ಕೂಡ ಮಾಡದೇ ಇರುವ ಅಭಿವೃದ್ಧಿಯನ್ನು ಈ ಕ್ಷೇತ್ರದ ಶಾಸಕರು ಮಾಡುತ್ತಿದ್ದಾರೆ. ಅವರ ಕೆಲಸ ಕಾರ್ಯವನ್ನು ಸಹಿಸಲಾಗದೆ ಅನಂತಮೂರ್ತಿ ಹೆಗಡೆ ವಿನಾಃ ಕಾರಣ ಆರೋಪ ಮಾಡುತ್ತಿದ್ದಾರೆ. ಅವರ ಹೇಳಿಕೆಗೆ ಫೆಬ್ರವರಿ 10ರ ಒಳಗೆ BHIMANNA NAIK ಅವರ ಬಳಿ ಸಾರ್ವಜನಿಕ ಕ್ಷಮೆ ಕೇಳಬೇಕು. ಇಲ್ಲದಿದ್ದರೆ 11ನೇ ತಾರೀಕಿನ ನಂತರ ಹೋರಾಟ ನಡೆಸಲು ಸಮಾಜದ ಮುಖಂಡರೊಂದಿಗೆ ಚರ್ಚಿಸಿ ತೀರ್ಮಾನಿಸುತ್ತೇವೆ ಎಂದು ಬಿಎಸ್ಐಡಿಪಿ ತಾಲೂಕು ಘಟಕ ಅಧ್ಯಕ್ಷ ವಿನಾಯಕ್ ನಾಯ್ಕ್ ದೊಡ್ಡಗದ್ದೆ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಪ್ರತಿಭಟನೆ ನಡೆಸಿ ಮಾತನಾಡಿದರು.
ಉತ್ತಮವಾದ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಸಹಿಸ್ಲಿಕ್ಕಾಗದೆ ಹೀಗೆ ಬಿಟ್ಟರೆ ಇವ್ರು ಇನ್ನೂ ಮುಂದೆ ಇನ್ನೂ 25-30 ವರ್ಷಗಳು ಇದೇ ಸಮಾಜದವ್ರು ಇರ್ತಾರೆ ಅನ್ನೋ ಒಂದು ದುರುದ್ದೇಶವನ್ನು ಇಟ್ಕೊಂಡು ಏನೋ ಗೊತ್ತಿಲ್ಲ, ಇವತ್ತು ಈ ರೀತಿಯಾದಂಥ ಒಂದು ಸುಳ್ಳು ಆರೋಪಣ ಮಾಡ್ತಿದ್ದಾರೆ. ಇದನ್ನು ನಾವು ಖಂಡಿಸಿ BSNDP ವತಿಯಿಂದ, ಸೊ BSNDP ವತಿಯಿಂದ ನಾವು ನಮ್ಮ ಸಮಾಜದ ಒಬ್ಬ ನಾಯಕರ ಮೇಲೆ ಈ ಒಂದು ಆರೋಪ ಮಾಡಿರ್ತಕ್ಕಂಥದ್ದು ನಾವು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ಹಿಂದುಳಿದ ವರ್ಗ ಒಂದು ಆಶಾಕಿರಣ ಇವರು. ಸೊ 25-30 ವರ್ಷದಿಂದ ನಿರಂತರ ಸೇವೆ ಮಾಡ್ತಿದ್ದಾರೆ. ಅಧಿಕಾರ ಇಲ್ಲದೇನೆ ಒಬ್ಬ MP, MLA, minister ಕೂಡ ಮಾಡದೇ ಇರತಕ್ಕಂಥ ಸಾಧನೆಗಳನ್ನು ನಮ್ಮ ಕ್ಷೇತ್ರ ಶಾಸಕರು ಆದಂಥ ಭೀಮಣ್ಣ ನಾಯಕರವ್ರು ಮಾಡಿದ್ದಾರೆ. ಇದನ್ನೆಲ್ಲ ಸಹಿಸ್ಲಿಕ್ಕಾಗದೆ ಇವತ್ತು ಅನಂತಮೂರ್ತಿಯವರು ವಿನಾಕಾರಣ ಅವ್ರ ಮೇಲೆ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 10ನೇ ತಾರೀಕುವರೆಗೆ ನಾನು ನಿಮಗೆ ಒಂದು ಗಡುವನ್ನು ಕೊಡ್ತಾ ಇದ್ದೇನೆ. 10ನೇ ತಾರೀಕು ಒಳಗಡೆ ನೀವು ಹೋಗ್ಬಿಟ್ಟು ನಮ್ಮ ಶಾಸಕರ ಕ್ಷಮೆ ಕೇಳಬೇಕು, ಬಹಿರಂಗವಾಗಿ ಕೇಳಬೇಕು. ಒಂದೇಳೆ ಕ್ಷಮೆ ಕೇಳಲಿಲ್ಲ ಅಂತಾದ್ರೆ 11ನೇ ತಾರೀಕು ನಂತರ ನಾವೇನ್ ತಗೋಬೇಕು ಅನ್ನೋದನ್ನ, ಏನ್ ತೀರ್ಮಾನ ತಗೋತೀವಿ ಅನ್ನೋದನ್ನ ನೀವು ನೋಡುವಿ. 10ನೇ ತಾರೀಕು ನಿಮ್ಗೆ ಲಾಸ್ಟ್, ಬಹಿರಂಗವಾಗಿ ನೀವು ಅವ್ರನ್ನ ನಾವು ಕ್ಷಮೆ ಕೇಳ್ಬೇಕು. ಅವ್ರ ಮನೇಲಿ ಇರ್ತಾರೋ, ಅವ್ರ ಆಫೀಸಲ್ಲಿ ಇರ್ತಾರೋ, ಎಲ್ಲಿರ್ತಾರೋ ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರನ್ನ ಕ್ಷಮೆ ಕೇಳಬೇಕು. ಇಲ್ಲಂತಾದ್ರೆ 11ನೇ ತಾರೀಕು ನಂತರ ನಾವ್ ಏನ್ ತಗೋಬೇಕು, ಏನ್ ತೀರ್ಮಾನ ತಗೋಬೇಕು ಅನ್ನೋದನ್ನ ನಾವೆಲ್ಲ ಸಮಾಜದ ಮುಖಂಡರ ಜೊತೆ, ನಮ್ಮ ಪದಾಧಿಕಾರಿಗಳ ಜೊತೆ, ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರ ಜೊತೆ ಚರ್ಚೆ ಮಾಡಿ ನಾವು ನಿಮ್ಮ ಮುಂದೆ ಏನ್ ಪರಿಣಾಮ ಆಗುತ್ತೆ ನಮ್ಮ ಸಮುದಾಯವನ್ನು ಎದುರು ಹಾಕೊಂಡ್ರೆ ಅಥವಾ ಹಿಂದುಳಿದ ನಾಯಕರೊಬ್ಬರನ್ನ ಎದುರು ಹಾಕೊಂಡ್ರೆ ಅನ್ನೋದನ್ನ ತೋರಿಸ್ತೀವಿ ನಿಮ್ಗೆ. ಇಷ್ಟು ಹೇಳ್ತಾ.
SIRSI ಸಾರ್ವಜನಿಕ ಸ್ಥಳಗಳಲ್ಲಿ ಗಾಂಜಾ ಸೇವನೆ ಮಾಡಿದ ಆರೋಪದಲ್ಲಿ ಮೂವರ ಮೇಲೆ ಪ್ರಕರಣ ದಾಖಲು. SIRSI ಕೆಎಚ್ಬಿ ಕಾಲೋನಿ ಹತ್ತಿರ ಬರುವ ಶಿವಾನಿ ಹೋಟೆಲ್ ಹತ್ತಿರದ ಸಾರ್ವಜನಿಕ ಸ್ಥಳಗಳಲ್ಲಿ ಗಾಂಜಾ ಸೇವನೆ ಮಾಡಿದ ಆರೋಪದಲ್ಲಿ ಮಾರ್ಕೆಟ್ ಠಾಣಾ ಪೊಲೀಸರು ಅಯ್ಯಪ್ಪ ನಗರದ ರೋಷನ್ ಪ್ರದೀಪ್ ಪಾಲೇಕರ್, ಕಸ್ತೂರ್ಬಾ ನಗರದ ಸೋನಿಯಾ ಗಲಿಯ ಮಣಿಕಂಠ್ ಸತೀಶ್ ರೇವಣ್ಕರ್ ಹಾಗೂ ದೇವ್ಗಿ ಕಂಪನಿಯ ಮಷಿನ್ ಆಪರೇಟರ್ ಹಾಗೂ ಡಿಪೋ ಎದುರಿನ ಸೂರಜ್ ಉದಯ್ ರೇವಣ್ಕರ್ ಇವರನ್ನು ವೈದ್ಯಕೀಯ ಪರೀಕ್ಷೆಯಿಂದ ದೃಢಪಡಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ರತ್ನಾಕುರಿ ಇತರರು ಪಾಲ್ಗೊಂಡಿದ್ದರು. ಯಾವುದೇ ಸಹಕಾರಿ ಸಂಸ್ಥೆಗಳು ಲಾಭ ಬಯಸುವುದು ಸಹಜ. ಟಿಎಸ್ಎಸ್ ಸುಗ್ಗಿ ಸಂಭ್ರಮದಲ್ಲಿ ಟಿಎಸ್ಎಸ್ ಅಧ್ಯಕ್ಷ. ಯಾವುದೇ ಸಹಕಾರಿ ಸಂಸ್ಥೆಗಳು ಲಾಭ ಬಯಸುವುದು ಸಹಜ. ಆ ಲಾಭದ ಹಿಂದೆ ಸಂಸ್ಥೆಯ ಹಾಗೂ ಗ್ರಾಹಕರ ಹಿತ ಇದ್ದರೆ ಮಾತ್ರ ಲಾಭಕ್ಕೆ ನಿಜವಾದ ಅರ್ಥ ಬರುತ್ತದೆ. ಟಿಎಸ್ಎಸ್ ಕೂಡ ಅಂತಹ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ಸಾಗಿದೆ ಎಂದು ಟಿಎಸ್ಎಸ್ನ ಅಧ್ಯಕ್ಷ ಟಿಎಸ್ಎಸ್ನಲ್ಲಿ ನಡೆದ ಟಿಎಸ್ಎಸ್ ಸುಗ್ಗಿ ಸಂಭ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಉದ್ಘಾಟನೆಯನ್ನು ಎಪಿಎಂಸಿ ಕಾರ್ಯದರ್ಶಿ ವಿಆರ್ ಜಯಕುಮಾರ್, ಟಿಎಸ್ಎಸ್ ಉಪಾಧ್ಯಕ್ಷ ಎಂಎನ್ ಭಟ್, ನಿರ್ದೇಶಕ ರವಿ ಹೆಗಡೆ ಊರ್ದೋಟ ಇನ್ನಿತರ ನಿರ್ದೇಶಕರು ಉಪಸ್ಥಿತರಿದ್ದರು.
ಸೂಪರ್ ಮಾರ್ಕೆಟ್ ಇರ್ಬೋದು, ಇನ್ನಿತರೆ ವ್ಯವಹಾರ ಇರ್ಬೋದು, ಬಹಳ ಲಾಭದಲ್ಲಿ ಇರ್ತಾರೆ ಹೇಳುವಂಥದ್ದೊಂದು ಒಂದು ಕೆಲವೇ ಒಂದು ಜನರ ಹತ್ರ ತಲೆಯಲ್ಲಿದೆ. ನಾವು ಮಾರ್ಕೆಟ್ನಲ್ಲಿ ಈ ಲಾಭವನ್ನು ಹೇಗಿಟ್ಟಿದ್ದೇವೆ ಹೇಳುವಂಥದ್ದು ನೀವು ತುಲನಾತ್ಮಕವಾಗಿ ಅದನ್ನು ನೋಡಿದಾಗ ಗೊತ್ತಾಗತ್ತೆ. ಬೇರೆ ಮಾರ್ಕೆಟ್ನಲ್ಲಿ ತುಲನಾತ್ಮಕವಾಗಿ ನೋಡಬೇಕು. ಸಾಕಷ್ಟು ಜನ ಒಂದು ಐಟಮನ್ನು ಯಾವುದೇ ಇರ್ಬೋದು, ಇವತ್ತು ನಾವು ಸೂಪರ್ ಮಾರ್ಕೆಟ್ನಲ್ಲಿ ಇಟ್ಟಂಥ ಯಾವ ವಸ್ತುಗಳನ್ನೇ ಇರ್ಬೋದು, ಯಾವುದೇ ಕಿರಾಣಿ ವಸ್ತುಗಳಿರ್ಬೋದು ಅಥವಾ ಇನ್ನಿತರ ಫರ್ನಿಚರ್ಗಳಿರ್ಬೋದು, ಯಾವುದೇ ಇರ್ಬೋದು, ಅಲ್ಲಿ ಬಟ್ಟೆಗಳಿರ್ಬೋದು, ತುಲನೆಯನ್ನ ಇಲ್ಲಿ ತುಲನೆ ಮಾಡ್ತಾರೆ, ಆಮೇಲೆ ಹೊರಗಡೆ ಅದನ್ನು ತುಲನೆ ಮಾಡ್ತಾರೆ. ಆ ವಸ್ತುಗೆ ಅಷ್ಟೇ ಅದನ್ನು ತುಲನೆ ಮಾಡ್ತಾರೆ. ಬಟ್ಟೆ TSS ನಲ್ಲಿ ಜಾಸ್ತಿ ಇದೆ ಹೇಳುವಂಥದ್ದು ಕೆಲವಷ್ಟು ಜನ ಹೇಳೋರಿದ್ದಾರೆ. ಕೆಲವಷ್ಟು ಜನ ಇಲ್ಲ, ಬಹಳಷ್ಟು ಕಡಿಮೆ ಇದೆ, ಕ್ವಾಲಿಟಿ ವೈಸ್ ಅಲ್ಲಿ ನಾವು ನೋಡಿದಾಗ ಇದು ಒಳ್ಳೆಯ ಕ್ವಾಲಿಟಿ, ಆ ಕ್ವಾಲಿಟಿ ಒಳ್ಳೆಯದಲ್ಲ ಹೇಳುವಂಥದ್ದು ಇಷ್ಟು ತಿಳುವಳಿಕೆಯಿಂದ ಅದನ್ನ ನೋಡಿ ಖರೀದಿ ಮಾಡಿ ಅದನ್ನ ನಮಗೂ ಸಹಿತವಾಗಿ ಹೇಳೋರು ಸಾಕಷ್ಟು ಜನ ಇದ್ದಾರೆ. ಕಾರಣ ಇಷ್ಟೇ, ನಮ್ಮ ಕ್ವಾಲಿಟಿಯನ್ನು ನೋಡಿ ಆ ಕ್ವಾಲಿಟಿ ಒಳಗೆ ಎಲ್ಲ ನಮ್ಮನೆ ಕ್ವಾಲಿಟಿನೂ ಇದೆ, ಏನು ನಾವು ಒಂದೇ ಕ್ವಾಲಿಟಿನೂ ಇಲ್ಲ, ಎಲ್ಲ ಜನಾಂಗದವರಿಗೆ ಸರಿ ಹೋಗುವಂತಹ ಕ್ವಾಲಿಟಿಗಳನ್ನು ನಾವೆಲ್ಲದೂ ಇಟ್ಟಿದ್ದೇವೆ. ಕ್ವಾಲಿಟಿಯನ್ನ ನಾವು ಇಲ್ಲಿ ಹೋಲಿಸುವಂತಹದ್ದು, ಯಾವುದೋ ಕೆಳಮಟ್ಟದ ಕ್ವಾಲಿಟಿಯನ್ನ ಹೊರಗಡೆ ಹೋಲಿಸುವಂಥದ್ದು ಮಾಡಿದಾಗ ಅವಾಗ ಸಹಜವಾಗಿ ಡಿಫರೆನ್ಸ್ ಬರ್ತದೆ. ನಾನು ಮೊದಲು ಹೇಳಿದಾಗೆ ಅವಿಜ ಎಷ್ಟು ವೆರೈಟಿಗಳು ಬರ್ತದೆ, ಅಕ್ಕಿಗಳು ಎಷ್ಟು ವೆರೈಟಿಗಳು ಬರ್ತದೆ. ಹಾಗಾಗಿ ನಾವು
ಅನಂತಮೂರ್ತಿ ಹೆಗಡೆಯವರು ಕೂಡಲೇ ಶಾಸಕರಿಗೆ ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕೆಂದು ಕೆಜಿ ನಾಗರಾಜ್. ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ಶಾಸಕ ಭೀಮಣ್ಣ ನಾಯ್ಕ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿರುವ SIDAPURA ತಾಲೂಕಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಕೆಜಿ ನಾಗರಾಜ್ ಅವರು ಅನಂತಮೂರ್ತಿ ಹೆಗಡೆಯವರು ಕೂಡಲೇ ಶಾಸಕರಿಗೆ ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕೆಂದು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಈ ಜನಪ್ರಿಯತೆಯನ್ನು ನೋಡಿ ಅವರು ಹೆದರಿದ್ರು ಅಂತ ಕಾಣಿಸುತ್ತೆ.
ಅದಕ್ಕಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇದ್ದಂಥ ಒಂದು ವ್ಯಕ್ತಿಗೆ, ಆದರೆ ಒಂದು ವಿಪರ್ಯಾಸ ಅಂದರೆ ನಮ್ಮ ವಿಧಾನಸಭೆಯ ಎಲ್ಲ ಸದಸ್ಯರನ್ನು ಸುಳ್ಳಿನವರು, ಅದರಲ್ಲಿ ಸುಳ್ಳಿನಲ್ಲಿ ಪ್ರಶಸ್ತಿ ಕೊಡೋದಿದ್ರೆ ಭೀಮಣ್ಣ ಕೊಡಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅಂದ್ರೆ ವಿಧಾನಸಭೆಗೆ ಆರಿಸಿ ಬಂದವರೆಲ್ಲರೂ ಸುಳ್ಳರು ಅಂತ, ಸುಳ್ಳು ಹೇಳೋವಂಥ ಜನನೇ ಅಂತ ಹೇಳೋ ಒಂದು ಭಾವನೆ. ಮೊದಲನೇದಾಗಿ ತಾವು ಏನೇ ಒಂದು ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಒಂದು ಸುಸಂಸ್ಕೃತವಾಗಿ ಕೊಡೋದು ಒಂದು ಪದ್ಧತಿ. ಆ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ರೀತಿಯಲ್ಲಿ ಸಾಮಾಜಿಕವಾಗಿ ತಮ್ಮನ್ನು ಗುರುತಿಸ್ಕೊಳ್ಬೇಕಾದ್ರೆ ಭಾಷೆಯನ್ನ ಹಿಡಿತದಲ್ಲಿಟ್ಟು ಮಾತಾಡುವಂಥ ಒಂದು ಪದ್ಧತಿಯನ್ನ ರೂಢಿಸ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ಹೇಳಿ ನಾವು ಭಾವಿಸ್ತೀನಿ. ನಾಯಕರವರು ಕಳೆದ 2 ವರ್ಷದಲ್ಲಿ ಸುಮಾರು 230 ಕೋಟಿಯಷ್ಟು ಹಣವನ್ನು ಈಗಾಗಲೇ ಕಾಮಗಾರಿ ಸಲುವಾಗಿ ತಂದಿದ್ದಿರುತ್ತದೆ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ನಮ್ಮ ಹತ್ರ ಇವೆ. ಯಾವ್ಯಾವ ಹೆಡ್ನಲ್ಲಿ ನಗರಸಭೆಗೆ ಸುಮಾರು 65 ಕೋಟಿ, ಅಂದರೆ ಕಾನ್ಸ್ಟಿಟ್ಯೂನ್ಸಿ ವೈಸ್ ಹೇಳ್ತಾ ಇರೋದು ನಾನು. ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಸುಮಾರು 25 ಕೋಟಿ ಹಣವನ್ನು 2 ವರ್ಷದಲ್ಲಿ ಈಗಾಗಲೇ ತಂದಿದ್ದಾರೆ. ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಯಿಂದ ಸುಮಾರು 5 ಕೋಟಿ, ಸಣ್ಣ ನೀರಾವರಿ ಇಲಾಖೆಯಿಂದ 4.75 ಕೋಟಿ, APMC ರಸ್ತೆ ಕಾಮಗಾರಿಗೆ 2.50 ಕೋಟಿ, ಲೋಕೋಪಯೋಗಿ ಇಲಾಖಾ ರಸ್ತೆಗೆ 60 ಕೋಟಿ, ಕಾಲಸಂಕ ಲೋಕೋಪಯೋಗಿ ಇಲಾಖೆಗೆ 1.75 ಕೋಟಿ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ 35 ಕೋಟಿ, SC/ST ವಿಶೇಷ ನಿಧಿ ಸುಮಾರು 75 ಲಕ್ಷ, ಟೋಟ್ಲಿ 199.75 ಕೋಟಿ. ಇನ್ನು 2024-25ರಲ್ಲಿ ಲೋಕೋಪಯೋಗಿ ಇಲಾಖೆಗೆ 15.
ಸಾವಿರಾರು ಭಕ್ತ ಸಮೂಹದ ನಡುವೆ ವಿಜೃಂಭಣೆಯಿಂದ ಜರುಗಿದ ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವಿಯ ವಿಗ್ರಹದ ಪ್ರತಿಷ್ಠಿತ ಮಹೋತ್ಸವ. ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವಿಯ ವಿಗ್ರಹದ ಪ್ರತಿಷ್ಠಿತ ಹೋಮದ 18ನೇ ವಾರ್ಷಿಕೋತ್ಸವವು ಸಾವಿರಾರು ಭಕ್ತ ಸಮೂಹದ ನಡುವೆ ವಿಜೃಂಭಣೆಯಿಂದ ಜರುಗುತ್ತಿದೆ. ಇಂದು ಬೆಳಗ್ಗೆ 9 ಗಂಟೆಯಿಂದ ಮಹಾಸಂಕಲ್ಪ, ಗಣೇಶ ಪೂಜೆ, ಸಾಮೂಹಿಕ ಪ್ರಾರ್ಥನೆ, ನಂತರ ಅಧಿವಾಸ ಹೋಮ, ಕಲಾವೃದ್ಧಿ ಹೋಮ, ಶ್ರೀ ಸೂಕ್ತ ಹವನ, ಪಂಚಾಮೃತ ಅಭಿಷೇಕ ಮತ್ತು ಕಲಾ ಅಭಿಷೇಕ ನಡೆಯಿತು. ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ ಬಳಿಕ ತೀರ್ಥ ಪ್ರಸಾದ ವಿತರಣೆ ನಂತರ ಮಹಾ ಅನ್ನ ಸಂತರ್ಪಣೆ ನಡೆಸಲಾಯಿತು. ಅನ್ನಪ್ರಸಾದ ಕಾರ್ಯಕ್ರಮದಲ್ಲಿ ಸುಮಾರು 5,000ಕ್ಕೂ ಅಧಿಕ ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಎಂಎ ಹೆಗಡೆ ಸೇರಿದಂತೆ ಇತರರು ಅನ್ನಪ್ರಸಾದದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿದ್ದರಿಂದ ನೂಕು ನುಗ್ಗಲಿದ್ದರೂ ಕೂಡ ಭಕ್ತರು ಶಾಂತಿ ಹಾಗೂ ಶಿಸ್ತುಬದ್ಧವಾಗಿ ಅನ್ನಪ್ರಸಾದ ಸ್ವೀಕರಿಸಿದರು.
ಹಗುರ ಹಗುರ.
ನಮ್ಮ ಬ್ಯಾಂಕಿಗೆ ಬರಬೇಡ ಕರೆದ್ರೆ ಕೊಡೋರು ಬ್ಯಾಂಕಿಯವ್ರು ಬರೋಣ.